ಬೀದರ್ನ ಸೈಂಟ್ ಪೌಲ್ ಮೆಥೋಡಿಸ್ಟ್ ಚರ್ಚ್ ಬಹುದೊಡ್ಡ ಸಭೆಯಾಗಿದೆ. ಚರ್ಚ್ನ ಜಿಲ್ಲಾ ಮೇಲ್ವಿಚಾರಕರಾದ ರೆವರೆಂಡ್ ಗನ್ ನೆಲ್ಸನ್ ಸುಮಿತ್ರಾ ಅವರ ನೇತೃತ್ವದಲ್ಲಿ ಗ ವಿಶೇಷ ಸಾಮೂಹಿಕ ಪ್ರಾರ್ಥನೆ ಜರುಗಿತು. ಕ್ರೈಸ್ತನ ಜನನದ ಶುಭ ಸಂದೇಶ, ಕ್ರೈಸ್ತನ ಸುವಾರ್ತೆಗಳನ್ನ ಸಾರಿದರು. ಲೋಕ ಕಲ್ಯಾಣಕ್ಕಾಗಿ, ಉತ್ತಮ ಮಳೆ ಬೆಳೆಗಾಗಿ, ಎಲ್ಲರ ಶಾಂತಿ ಸಮಾಧಾನ ಸಮೃದ್ಧಿ ಆರೋಗ್ಯಕ್ಕಾಗಿ ರೆವರೆಂಡ್ ಗನ್ ನೆಲ್ಸನ್ ಸುಮಿತ್ರಾ ಅವರು ಪ್ರಾರ್ಥನೆ ಮಾಡಿದರು. ಇಂದಿನ ಜೀವಿತಕ್ಕಾಗಿ, ತಾವಿರುವ ಸ್ಥಾನಮಾನಕ್ಕಾಗಿ ಎಲ್ಲರೂ ಸಾಮೂಹಿಕವಾಗಿ ಯೇಸು ಕ್ರಿಸ್ತನಿಗೆ ಸ್ತೋತ್ರವನ್ನ ಸಲ್ಲಿಸಿದರು. ಬಳಿಕ ರೆವರೆಂಡ್ ಗನ್ ನೆಲ್ಸನ್ ಸುಮಿತ್ರಾ ಹಾಗೂ ಅಮ್ಮನವರು ಕೇಕ್ ಕತ್ತರಿಸಿ ಎಲ್ಲರಿಗೂ ಕ್ರಿಸ್ಮಸ್ ಹಬ್ಬದ ಶುಭ ಕೋರಿದರು. ಚರ್ಚ್ ಒಳಾಂಗಣ ಹಾಗೂ ಹೊರಾಂಗಣದಲ್ಲಿ ಕುಳಿತುಕೊಳ್ಳಲು ಎಲ್ಲರಿಗೂ ಆಸನದ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ಜೊತೆಗೆ ಚರ್ಚ್ನ ಮುಂಭಾಗ, ಎಡ ಹಾಗೂ ಬಲಭಾಗದಲ್ಲಿ ಟೆಂಟ್ ವ್ಯವಸ್ಥೆ ಕಲ್ಪಿಸಲಾಗಿತ್ತು. ಜೊತೆಗೆ ಇನ್ನು ವಿಶೇಷ ಎಂಬಂತೆ ಅಲ್ಲಲ್ಲಿ ಚರ್ಚ್ನಲ್ಲಿ ಚರ್ಚ್ ಆವರಣದಲ್ಲಿ ಫೋಟೋ ಕ್ಲಿಕ್ಕಿಸಲು ವಿಶೇಷ ಫೋಟೋ ಗ್ಯಾಲರಿ ಡೆಕೋರೇಷನ್ ಕೂಡ ಅಚ್ಚುಕಟ್ಟಾಗಿ ಮಾಡಿದ್ದು ಎಲ್ಲರೂ ಫೋಟೋ ಕ್ಲಿಕ್ಕಿಸಿಕೊಂಡರು. ವಿಶೇಷ ಸಾಮೂಹಿಕ ಪ್ರಾರ್ಥನಾ ಕೂಟದಲ್ಲಿ
ಇರ್ತಕ್ಕಂಥ ಪ್ರೀತಿಯನ್ನು ಪಡೆದುಕೊಂಡು ಆ ಒಂದು ಪ್ರೀತಿಯನ್ನು ಇನ್ನೊಬ್ಬರ ಜೊತೆ ಹಂಚಿಕೊಳ್ಳುವಾಗ ಅಲ್ಲಿ ನಿಜವಾಗಿರ್ತಕ್ಕಂಥ ಕ್ರಿಸ್ಮಸ್ ಹಬ್ಬ ಆಚರಣೆ ಮಾಡಲಿಕ್ಕೆ ಸಾಧ್ಯವಾಗ್ತದೆ. ಆ ರೀತಿಯಲ್ಲಿ ಜೀವನ ಮಾಡೋದಕ್ಕೋಸ್ಕರ ನಮ್ಮನ್ನು ಬಲಪಡಿಸಿ ಆಶೀರ್ವಾದ ಮಾಡಬೇಕೆಂದು ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ತೇವೆ. ಮತ್ತೊಂದು ಕ್ರಿಸ್ಮಸ್ ಹಬ್ಬವನ್ನು ಆಚರಣೆ ಮಾಡುವಂತ ಭಾಗ್ಯ ಮಾಡ್ತೇವೆ. ಎಲ್ಲರನ್ನ ಆಶೀರ್ವಾದ ಮಾಡು ದೇವ. ನಮ್ಮ ಪ್ರೀತಿಯನ್ನು ಪಡೆದುಕೊಂಡು ಆಶೀರ್ವಾದ ಪಡೆದುಕೊಂಡು ಇನ್ನು ಹೋಗ್ಲಿಕ್ಕೆ ಅಂತ ಸಹಾಯ ಮಾಡು. ಎಲ್ಲರೂ ಕೂಡ ಮುಕ್ತಿ ಹೊಂದುವುದಕ್ಕೋಸ್ಕರ ಲೋಕಕ್ಕೆ ನೀನು ನನಾಗಿ ಬಂದಿದ್ದೆ ಕರ್ತನೆ. ನನ್ನ ನಾವೆಷ್ಟು ಕೊಟ್ಟರು ಕೂಡ ಕಡಿಮೆ ರಕ್ಷಕ. ಈ ಸಂದರ್ಭದಲ್ಲಿ ಕಾಣಿಕೆ ಕೊಡೋದು ಮಾತ್ರವಲ್ಲ, ನಮ್ಮ ದೇಹವನ್ನು ನಿನಗೆ ಸಮಾನ ಮಾತ್ರ ಹೆಚ್ಚಿಸುತ್ತಾ ಮತ್ತು ನಾವು ನಿಮ್ಮ ಪ್ರೀತಿಯನ್ನು ನೆನಪು ಮಾಡಿಕೊಳ್ಳುತ್ತೇವೆ. ಎಲ್ಲರನ್ನ ಆಶೀರ್ವಾದ.
ಎಲ್ಲರಿಗೂ ನಮಸ್ಕಾರ. ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳನ್ನು ಕೋರ್ತೇನೆ. ಎರಡು ಸಾವಿರದ ಇಪ್ಪತ್ತು ಇಪ್ಪತ್ನಾಲ್ಕನೇ ವರ್ಷದ ಕ್ರಿಸ್ಮಸ್ ಹಬ್ಬವನ್ನು ಬಹಳ ವಿಜೃಂಭಣೆಯಿಂದ, ಆನಂದದಿಂದ, ಸಂತೋಷದಿಂದ ಆಚರಿಸುವಂಥ ಕೃಪೆ ದೇವರು ಕೊಟ್ಟಿದ್ದಾನೆ. ಅದಕ್ಕಾಗಿ ದೇವರಿಗೆ ವಂದನೆ ಹೇಳ್ತೇವೆ. ಇವತ್ತಿನ ದಿವಸದಲ್ಲಿ ಸಾವಿರಾರು ಜನರು ಆರಾಧನೆಗೆ ಬಂದು ಆರಾಧನೆಯಲ್ಲಿ ಭಾಗಿಯಾಗಿದ್ದಾರೆ ಮತ್ತು ದೇವರ ಆಶೀರ್ವಾದವನ್ನು ಪಡೆದುಕೊಂಡಿದ್ದಾರೆ. ಕ್ರಿಸ್ಮಸ್ ಹಬ್ಬ ನಿಜವಾಗಲೂ ನಮ್ಮೆಲ್ಲರಿಗೆ ಶಾಂತಿ, ಸಮಾಧಾನ, ಒಳ್ಳೆಯ ಆರೋಗ್ಯ ತರಲಿ ಎಂಬುದಾಗಿ ನಮ್ಮ ಪ್ರಾರ್ಥನೆಯಾಗಿರ್ತದೆ. ಮತ್ತು ಕ್ರಿಸ್ಮಸ್ ಹಬ್ಬ ಹಬ್ಬ ಅಂದರೆ ನಾವೆಲ್ಲರೊಟ್ಟಿಗೆ ಬೆರೆತು ಬಾಳುವಂಥದ್ದು ಮತ್ತು ನಮ್ಮ ಪಾಪಗಳಿಗಾಗಿ ಪಶ್ಚಾತ್ತಾಪಪಟ್ಟು ಯೇಸುವನ್ನು ಸ್ವೀಕಾರ ಮಾಡಿಕೊಂಡು ಆತನಿಗೋಸ್ಕರ ಜೀವಿಸುವಂಥದ್ದೇ ಈ ಕ್ರಿಸ್ಮಸ್ ಹಬ್ಬದ ಮುಖ್ಯ ಒಂದು ಉದ್ದೇಶ, ಅರ್ಥ ಆಗಿದೆ. ಈ ಕ್ರಿಸ್ಮಸ್ ದಿವಸಗಳಲ್ಲಿ ಯಾರೂ ದುಃಖಿತರಾಗಬಾರ್ದು. ಈ ಕ್ರಿಸ್ಮಸ್ ದಿವಸಗಳಲ್ಲಿ ಯಾರೂ ಕಷ್ಟಕ್ಕೊಳಗಾಗಬಾರ್ದು. ಎಲ್ಲರಿಗೆ ಬಿಡುಗಡೆ ಮಾಡುವುದಕ್ಕಾಗಿ ಯೇಸು ಸ್ವಾಮಿ ಪರಲೋಕವನ್ನು ಬಿಟ್ಟು ಈ ಲೋಕಕ್ಕೆ ಬಂದಿದ್ದಾರೆ. ಆ ಯೇಸು ಕ್ರಿಸ್ತರ ಬೆಳಕು, ಶಾಂತಿ, ಸಮಾಧಾನ ಬೀದರ್ ನಗರದ ಎಲ್ಲ ಜನತೆಯಲ್ಲಿ ಸದಾಕಾಲಕ್ಕೂ ನೆಲೆಸಲಿ ಎಂಬುದಾಗಿ ನಾನು ಹಾರೈಸ್ತೇನೆ.
ಮೊದಲನೇ ಹ್ಯಾಪಿ ಕ್ರಿಸ್ಮಸ್ ಅಂತ ಹೇಳ್ತೇನೆ. ಯಾಕಂದರೆ ಇವತ್ತು ಇಡೀ ವಿಶ್ವನಲ್ಲಿ ಕ್ರಿಸ್ಮಸ್ ಹಬ್ಬ ಇದೆ, ಕ್ರಿಸ್ಮಸ್ ಫೆಸ್ಟಿವಲ್ ಇದೆ. ಮತ್ತು ನಾನು ಇವತ್ತು ನಾನು ಬಂಡಪ್ಪ ಸಾಹೇಬರು ಮತ್ತು ಮುನ್ಸಿಪಾಲ್ಟಿ ಅಧ್ಯಕ್ಷರು, ಸುಮಾರು ಕೌನ್ಸಿಲರ್ಸು ಇಲ್ಲಿ ಮೆಥಡಿಸ್ಟ್ ಚರ್ಚ್ನಲ್ಲಿ ಪ್ರೇಯರ್ನಲ್ಲಿ ನಾವು ಭಾಗಿಸಿದೆವು. ಅದ್ರ ಸಲುವಾಗಿ ಯಾಕೆ ಇಡೀ ವಿಶ್ವನಲ್ಲಿ ಮತ್ತು ನಮ್ಮ ಬೀದರ್ ಡಿಸ್ಟ್ರಿಕ್ನಲ್ಲಿ ಎಲ್ಲರಿಗೆ ಒಳ್ಳೆಯದು ಆಗಲಿ, ಎಲ್ಲರದು ಒಳ್ಳೆಯದು ಡ್ರೀಮ್ ಆಗಲಿ, सभी के सपने और नौजवानों के, किसानों के, पूरी बीदर की जनता के सपने अच्छे होंगे और तरक्की करेंगे। बीदर डिस्ट्रिक्ट प्यार, मोहब्बत, विश्वास, क्राइस्ट समाज बोलो तो सबसे पहले प्यार, मोहब्बत, पीसफुल बोल के इनका एक इतिहास रहा है। इसके लिए मैं पूरी बीदर की जनता को मैरी मैरी क्रिसमस, बहुत को सभी को शुभकामनाएं।
ಸಮಸ್ತ ನಾಡಿನ ಜನತೆಗೆ ಹಾಗೂ ಬೀದರ್ ಜಿಲ್ಲೆಯ ವಿಶೇಷವಾಗಿ ಕ್ರೈಸ್ತ ಬಾಂಧವರಲ್ಲಿ ನಾನು ಕ್ರಿಸ್ಮಸ್ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಕೋರುತ್ತೇನೆ. ಯಾವ ರೀತಿ ಇವತ್ತು ಇಡೀ ವಿಶ್ವದಲ್ಲೇ ಒಂದು ರೀತಿಯಿಂದ ಶಾಂತಿ ಸಾರಿದಂಥ ಒಂದು ಯೇಸು ಕ್ರಿಸ್ತನವರ ಜನ್ಮದಿನ ಇವತ್ತು ಅವರ ಒಂದು ಇದರಲ್ಲಿ ಇವತ್ತು ಇಡೀ ವಿಶ್ವ ಏನದಲ್ಲ ಒಂದು ಕ್ರಿಸ್ಮಸ್ ಹಬ್ಬ ಆಚರಣೆ ಮಾಡ್ತಾ ಇದೆ. ಅದು ವಿಶೇಷವಾಗಿ ನಾವು ಇಲ್ಲಿ ಬೀದರ್ನಲ್ಲಿ ಮೆಥೋಡಿಸ್ಟ್ ಚರ್ಚಲ್ಲಿ ನನಗೆ ಅನ್ಸ್ಮಟ್ಟಿಗೆ ನಾನು ಸುಮಾರು ಇಪ್ಪತ್ತೈದು ವರ್ಷಕ್ಕಿಂತ ಮೊದಲಿಡ್ದು ಈ ದೇವರ ವಾಕ್ಯ ಕೇಳ್ಕೊತ ಸುಮಾರು ಎರಡರಿಂದ ಎರಡೂವರೆ ತಾಸು ಇಲ್ಲಿ ಕೂತ್ಕೊಂಡು ಇವರೆಲ್ಲರ ಜೊತೆಯಲ್ಲಿ ಇರೋಂಥ ಒಂದು ಅಭ್ಯಾಸ ಮಾಡ್ಕೊಂಡು ಬಂದಿದ್ದೀವಿ. ಹಾಗಾಗಿ ಇವತ್ತು ಎಲ್ಲರೂ ಅಣ್ಣ ತಮ್ಮರ್ಕಿಂತ ಹೆಚ್ಚಿಗೆ ಬಾಂಧವ್ಯನಿಂದ ಏನದಲ್ಲ ನಾವು ಬೀದರ್ನಲ್ಲಿ ಇರ್ತಾ ಇದ್ದೀವಿ. ಅದಕ್ಕೆ ಸಮಸ್ತ ಜನರಲ್ಲಿ ಮತ್ತು ವಿಶೇಷವಾಗಿ ನಾ ಯೇಸು ಕ್ರಿಸ್ತ ದೇವರಲ್ಲಿ ನಾ ಪ್ರಾರ್ಥನೆ ಮಾಡ್ತೇನೆ, ಎಲ್ಲರಿಗೆ ಶಾಂತಿ, ಸಮೃದ್ಧಿ, ಅಭಿವೃದ್ಧಿ ಎಲ್ಲ ಕೊಟ್ಟು ದಯಪಾಲಿಸಲಿ ಅಂತೇಳಿ ಮತ್ತೊಂದು ಸಲ ಸಮಸ್ತ ಜನರಿಗೆ happy happy Christmas, merry Christmas, Christmas ಹಬ್ಬದ ಶುಭಾಶಯಗಳು ಕೋರುತ್ತೇನೆ.
Reverend Pastor Simon Mark, Reverend S L Tukaram, Reverend Emmanuel Pradeep Kumar, Reverend Martin Abhishek, Reverend Jahan Rufus, B K Sundarraj, Jayaprakash, S Michael Joseph ಭಾಗಿಯಾಗಿದ್ದರು. ಜೊತೆಗೆ ಸಚಿವರು ಹಾಗೂ ಶಾಸಕರಾದ ರಹೀಂ ಖಾನ್, ಮಾಜಿ ಸಚಿವರಾದ ಬಂಡೆಪ್ಪ ಕಾಶಂಪುರ್, ನಗರಸಭೆ ಅಧ್ಯಕ್ಷರಾದ ಎಂಡಿ ಗೌಸ್, ಅನಿಲ್ ನಿಡೋದಾ ಅವರು ಮಾತನಾಡಿ ಕ್ರಿಸ್ಮಸ್ ಹಬ್ಬದ ಶುಭ ಕೋರಿದರು. ಈ ವೇಳೆ ಧನರಾಜ್ ಹಂಗರಗಿ, ರಮೇಶ್ ಪಾಟೀಲ್, ಸೋಲಪುರ ಚಂದು, ನಗರಸಭೆ ಸದಸ್ಯರಾದ ಶ್ರೀಮತಿ ಉಲ್ಲಾಸಿನಿ ಮುದಾಳೆ, ಜಾರ್ಜ್ ಫರ್ನಾಂಡಿಸ್ ಸೇರಿದಂತೆ ಕ್ರಿಸ್ತ ಮುಖಂಡರು, ಗಣ್ಯರು, ಸೇವಕರು ಭಾಗಿಯಾಗಿದ್ದರು. ಕ್ರಿಸ್ಮಸ್ ಹಬ್ಬದ ನಿಮಿತ್ತದ ಚಂದದ ಡೆಕೋರೇಷನ್ ಗಮನ ಸೆಳೆಯುವಂತಿತ್ತು. ಆವರಣದಲ್ಲಿರುವ ಬೃಹತ್ ಕ್ರಿಸ್ಮಸ್ ಟ್ರೀ ಸೇರಿದಂತೆ ಇಡೀ ಚರ್ಚ್ ವಿದ್ಯುತ್ ದೀಪಗಳಿಂದ ಅಲಂಕರಿಸಿರುವುದು ವಿಶೇಷವಾಗಿತ್ತು. ರೋಹನ್ ಮನೋಹರ್, C nine Kannada, Bidar.